ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನೋಡಿ, ಏನು ವಿಷಯ ಅಂದರೆ, ನಾನು ಮೋಸ ಹೋಗಿದ್ದೀನಿ, ಇದನ್ನು ಹೇಗೆ ಅರಗಿಸ್ಕೊಳ್ಳೋದು, ಇದರಿಂದ ಹೇಗೆ ನಾನು ಚೇತರಿಸ್ಕೊಳ್ಳೋದು? ನೋಡಿ, ಮೋಸ ಹೋಗಿದ್ದೀನಿ ಅಂದಾಗ ಆ ಕ್ಷಣಕ್ಕೆ, ಆ ಒಂದು ಸಮಯದಲ್ಲಿ ನಮಗೆ ಖಂಡಿತ ನೋವು ಅನಿಸುತ್ತೆ. ಸೊ ಅದನ್ನು ನಂಬೋಕ್ಕಾಗ್ತಾ ಇಲ್ಲ, ಹಾಗೆ ಹೀಗೆ ಅಂತ ನಮಗೆ ಆಗುತ್ತೆ ಹಾಗೆಲ್ಲ ಅಲ್ವಾ? ಸೊ ಹಾಗಂತ ನಾವು ಬರೀ ಅದನ್ನೇ ಯೋಚನೆ ಮಾಡಿಕೊಂಡು, ಅದನ್ನೇ ಆಲೋಚನೆ ಮಾಡಿಕೊಂಡು, ಈಗ ಆಗಬಾರ್ದಿತ್ತು, ಈಗ ಆಗ ಹೀಗೆ ಹೀಗೆ ಇವರು ಹೀಗೆ ಮಾಡಬಾರ್ದಿತ್ತು, ಇವರು ಒಳ್ಳೆಯವರು ಹೀಗೆ ಮಾಡೋದಿಲ್ಲ, ಇವರು ಹಾಗೆ ಹೀಗೆ ಅಂತೆಲ್ಲ ಯೋಚನೆ ಮಾಡಿಕೊಂಡು ಮಾಡಿಕೊಂಡು ನಮ್ಮ ಆರೋಗ್ಯ ನಾವು ಹಾಳು ಮಾಡ್ಕೊತೀವಿ ಅಲ್ವಾ? ಸೊ ಆ ಕಾರಣಕ್ಕೆ ನಾನು ಹೇಳೋದೇನೆಂದರೆ, ಆ್ಯಂಡ್ ಈ ಪ್ರೆಸೆಂಟ್ ಸಿಚುವೇಶನ್ ಇವಾಗ ಏನಾಗಿದೆ, ಸೊ ಅದಾಗೋಗಿದೆ ಅಲ್ವಾ? ಸೊ ಇವರು ಹೀಗೆ ಮಾಡಿದ್ದಾರೆ, ಹೌದು, ಸತ್ಯ ಒಪ್ಕೊಳ್ಳಿ. ಆ್ಯಂಡ್ ಒಪ್ಕೊಂಡಾಗ ಸೊ ನಿಮಗೆ ಕೂಡ ಮನಸ್ಸಿಗೆ ಅನಿಸುತ್ತೆ, ಅಯ್ಯೋ ಇಲ್ಲಿದ್ರಿಂದ ನಾನು ಹೊರಗಡೆ ಬರಬೇಕು ಇನ್ನು. ಸೊ ಈ ರೀತಿ ಎಲ್ಲ ಯೋಚನೆ ಮಾಡಿ ಮಾಡಿ ನನ್ನ ತಲೆ ಕೆಟ್ಟೋಗಿದೆ. ಸೊ ಇದರಿಂದ ನಾನು ಹೇಗಾದರೂ ಚೇತರಿಸ್ಕೊಳ್ಬೇಕು, ಇದರಿಂದ ನಾನು ಹೊರಗಡೆ ಬರಬೇಕು ಅಂತ ಏನಾದರೂ ನೀವು ಅಂದ್ಕೊಂಡ್ರೆ, ಸೊ ಅದು ತಾನಾಗೆ ಮರ್ತೋಗುತ್ತೆ ಅಲ್ವಾ? ಸೊ ಹಾಗಾಗಿ ನೀವು ಏನು ಮಾಡಬೇಕಂದ್ರೆ, ಅದರಿಂದ ಹೊರಗಡೆ ತನ್ನಿ ನಿಮ್ಮನ್ನು. ಅದರಿಂದ ಹೊರಗಡೆ ತರೋಕ್ಕೆ ನಿಮ್ಮನ್ನು ನೀವು ಪ್ರಯತ್ನ ನಿಮ್ಮ ಜೊತೆ ನೀವು ಕಾಲ ಕಳೆಯೋದನ್ನು, ನಿಮ್ಮ ಜೊತೆ ಕಾಲ ಕಳೆಯೋದನ್ನು ಇಷ್ಟಪಡಿ. ಅಂದರೆ ನಿಮ್ಮ ಜೊತೆ ನೀವಿರೋದಕ್ಕೆ ಇಷ್ಟಪಡಬೇಕು, ನಿಮ್ಮ ಜೊತೆ ನೀವು ಟೈಮ್ ಕಳೆಯೋದನ್ನು ಇಷ್ಟಪಡಬೇಕಲ್ವ? ಸೊ ನಮ್ಮ ಜೊತೆ ನಾವು ಕಾಲ ಕಳಿಬೇಕು, ನಮ್ಮ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಬೇಕು. ಸೊ ನಮ್ಮ ಜೊತೆ ನಾವು ಹೇಗೆ ಟೈಮ್ ಸ್ಪೆಂಡ್ ಮಾಡೋದಂದರೆ, ಸೊ ನಮಗೆ ಏನು ಬೇಕು, ನಮ್ಗೆ ಏನು ಖುಷಿ ಕೊಡುತ್ತೆ ಮೊದಲು ನಾವು ಪಟ್ಟಿ ಮಾಡಿ, ನನಗೇನು ನಿಜವಾಗ್ಲೂ ಖುಷಿ ಕೊಡುತ್ತೆ, ನನಗೇನು ನಿಜವಾಗ್ಲೂ ಬೇಕಾಗಿರೋದು, ನನ್ನ ಜೀವನ ಹೇಗೆ ನಡೀತಾ ಇದೆ ಇವಾಗ, ನಾನು ನನ್ನ ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಮನೆಯವರು ಇದ್ದಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಆ್ಯಂಡ್ ಮನೆಯವ್ರ ಜೊತೆ ಚೆನ್ನಾಗಿರಬೇಕು, ಏನೇ ಆಗಿರಲಿ. ಸೊ ನಿಮಗೆ ಅಗತ್ಯವಾದ ವಿಚಾರ ಏನಿದೆ ಮೊದಲು ಅದನ್ನು ತೊಡಗಿಸ್ಕೊಳ್ಳಿ, ಅದಕ್ಕೆ ಗಮನ ಕೊಡಿ, ಆಯಿತಾ? ಸೊ ಇದನ್ನೆಲ್ಲ ನೀವು ಮಾಡೋದ್ರಿಂದ ನಿಮ್ಗೆ ಗೊತ್ತಿಲ್ಲದಂಗೆ ನೀವು ಅಲ್ಲೇ ಅಟ್ಯಾಚ್ ಆಗ್ತಾ ಹೋಗ್ತೀರ. ಸೊ ಅದನ್ನು ಬಿಡ್ತಾ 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 ಬರ್ತೀರ. ಸೊ ಏನು ಇದನ್ನೆಲ್ಲ ನೀವು ಮಾಡ್ತಾ ಮಾಡ್ತಾ ಹೋದಾಗ ನಿಮಗೆ ಅದಕ್ಕೆ ನೀವು ಫಿಟ್ ಆಗ್ತೀರ, ನೀವು ಅದನ್ನು ಮರ್ತೋಗ್ತೀರ ಅಲ್ವಾ? ಸೊ ಮತ್ತೆ ಕೂಡ ತಪ್ಪು ಮಾಡೋಕೆ ಹೋಗ್ಬೇಡಿ. ಅಂದ್ರೆ ಒಂದು ಸಲ ನೀವು ಪಾಠ ಕಲಿತ್ರೆ ಮತ್ತೆ ಆ ಪಾಠವನ್ನು ಯಾವಾಗಲೂ ಸತ್ಯ ಅಂತ ಅಂದ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕಾಗುತ್ತೆ, ಆಯಿತಾ? ಸೊ ಹಾಗಾಗಿ ನಿಮ್ಗೇನು ಇಷ್ಟ, ನಿಮ್ಗೇನು ಕಷ್ಟ, ನಿಮ್ಗೇನು ನೋವಿದೆ ಎಲ್ಲವನ್ನು ನೀವೇ ಅರ್ಥಕೊಂಡು ನಿಮ್ಮ ಜೀವನವನ್ನು ನೀವೇ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದರೆ ಸೊ ಅದನ್ನೆಲ್ಲ ಮರಿಬೋದು, ಖುಷಿಯಾಗಿರ್ಬೋದು ಜೀವನದಲ್ಲಿ. ಸೊ ಇದನ್ನೆಲ್ಲ ಮಾಡೋದು ಮೊದಲು ಮೊದಲು ಕಷ್ಟ ಅನಿಸ್ಬೋದು ಖಂಡಿತ ಅಲ್ವಾ? ಮೊದಲು ಕಷ್ಟ ಅನಿಸುತ್ತೆ ನನಗೆ. ಸೊ ಈ ರೀತಿ ಎಲ್ಲ ಮಾಡಿದ್ರೆ ಖಂಡಿತ ಅದರಿಂದ ಹೊರಗಡೆ ಬರ್ಬೋದು. ಆದರೆ ನಿಮ್ಮ ಪ್ರಯತ್ನ ಇರಬೇಕು ಅಲ್ಲಿ. ಸೊ ನಿಮ್ಮ ಪ್ರಯತ್ನ ಇದ್ದರೆ ಖಂಡಿತವಾಗ್ಲೂ ಅದರಿಂದ ಹೊರಗಡೆ ಬರ್ಬೋದು.
ಆಯಿತಾ? ಸೊ ನೋಡಿ, ಮನಸ್ಸು ಒಪ್ಪೋದೇ ಇಲ್ಲ ಕೆಲವೊಮ್ಮೆ ಯಾವುದಕ್ಕೂ ಕೂಡ. ಸೊ ಹೀಗೆಲ್ಲ ಹೀಗೆ, ಹೀಗೆಲ್ಲ ಹಾಗೆ. ಸೊ ನೀವು ಅದಕ್ಕೆ ಪಾಸಿಟಿವ್ ಆಗಿ ಯೋಚನೆ ಮಾಡಿಕೊಂಡು ನಿಮ್ಮನ್ನು ನೀವು ತೊಡಗಿಸ್ಕೊಂಡ್ರೆ, ಅಂದರೆ ಬೆಳಿಗ್ಗೆ ಬೇಗ ಎದ್ದೇಳಿ. ಸೊ ಇದನ್ನು ಅಭ್ಯಾಸ ಮಾಡ್ತಾ ಹೋಗಿ. ಬೆಳಿಗ್ಗೆ ಬೇಗ ಎದ್ದೇಳೋದಾಗಿರ್ಬೋದು, ನಿಮ್ಮ ಮೈಂಡನ್ನು, ನಿಮ್ಮ ಮನಸ್ಸನ್ನು ಕ್ಲೀನ್ ಮಾಡೋದನ್ನು ಕಲೀರಿ. ಅಂದರೆ ತುಂಬ ಯೋಚನೆ ಮಾಡೋದನ್ನು ಬಿಟ್ಟು ಆ್ಯಂಡ್ ಬೇರೆ ಅದಕ್ಕೆ ಗಮನ ಕೊಡಿ, ಕೆಲಸಕ್ಕೆ ಗಮನ ಕೊಡಿ. ಕೆಲಸಕ್ಕೆ ಗಮನ ಕೊಟ್ಟಾಗ ಅಲ್ಲಿ ಸ್ವಲ್ಪ ನಿಮ್ಮ ಮೈಂಡ್ ಇದಾಗ್ತಾ ಬರುತ್ತೆ. ಆ್ಯಂಡ್ ಸ್ವಲ್ಪ ಕಷ್ಟ ಆಗುತ್ತೆ ಖಂಡಿತವಾಗಿಯೂ. ಸೊ ನೀವು ಅದನ್ನು ಮಾಡ್ತಾ ಹೋದರೆ ಆ್ಯಂಡ್ ಪ್ರಯತ್ನ ಪಡ್ತಾ ಇದ್ದರೆ, ಒಂದು 21 ದಿನ, 30 ದಿನ ಒಂದು ಚಾಲೆಂಜ್ ಇಟ್ಕೊಂಡು ನಿಮ್ಮನ್ನು ನೀವು ಹೊರಗೆ ತನ್ನಿ. ಮೊಬೈಲಿಂದ ಆದಷ್ಟು ದೂರ ಇರಿ. ಪದೇ ಪದೇ ಚಾಟ್ ಮಾಡಬೇಕು ಅನಿಸೋದು, ಕಾಲ್ ಮಾಡಬೇಕು ಅನಿಸೋದು, ಇದನ್ನೆಲ್ಲ ತಪ್ಪಿಸಿ. ಸೊ ಆದಷ್ಟು ತಪ್ಪಿಸಿ ಅದನ್ನು. ಸೊ ಇಲ್ಲಾಂದರೆ ಪದೇ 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 ಆಗಿ ಆಗ್ತಾ ಹೋಗುತ್ತೆ. ಸೊ ಅದನ್ನು ಆದಷ್ಟು ದೂರ ಇಟ್ಟು ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಜೊತೆ ನೀವು ಕಾಲ ಕಳೀರಿ, ನಿಮ್ಮ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡಿ. ಸೊ ಇದರಿಂದ ಏನಾಗುತ್ತೆ ಅಂದರೆ, ನಿಮ್ಗೆ ಗೊತ್ತಿಲ್ದಂಗೆ ನೀವು ಬದಲಾಗ್ತಾ ಬದಲಾಗ್ತಾ ಹೋಗ್ತೀರ. ಸೊ ಆಯಿತಾ? ಖಂಡಿತ ತಪ್ಪೆಲ್ಲ ಆಗ್ತಾ ಇರುತ್ತೆ, ಪರವಾಗಿಲ್ಲ. ಸೊ ಮುಂದಕ್ಕೆ ಹೋಗ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಮಾತು ಏನಾದರೂ, ಈ ವಿಡಿಯೋ ಏನಾದರೂ ನಿಮ್ಮ ಜೀವನಕ್ಕೆ ಹೆಲ್ಪ್ ಆಗ್ತಾ ಇದ್ದರೆ, ಅಂದರೆ ನಿಮಗೆ ಖುಷಿ ಕೊಡ್ತಾ ಇದ್ದರೆ, ಸೊ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೇನೆ. Thank you.